Welcome to our channel.
ಅಂತಮ್ಮ, ಇವತ್ತೇನ್ ಸ್ಪೆಷಲ್?
ನಾಟಿ ಸ್ಟೈಲ್ donne biryani.
ಎಲ್ಲ ವೀಕ್ಷಕರಿಗೆ
ಸ್ವಾಗತ, ಸುಸ್ವಾಗತ.
ಬನ್ನಿ ಮತ್ತೆ donne biryani ಮಾಡೋಣ.
ಬನ್ನಿ guys.
Village Katharnak cooking channel ನ ಸಬ್ಸ್ಕ್ರೈಬ್ ಮಾಡಿ.
ಈರುಳ್ಳಿ ಕಟ್ ಮಾಡ್ತಾ ಇದ್ದೀವಿ.
ಟೊಮೊಟೊ ಕಟ್ ಮಾಡೋಣ.
ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡೋಣ ಬನ್ನಿ ಗೈಸ್.
ಮೆಣಸಿನ್ಕಾಯಿ ಕಟ್ ಮಾಡೋಣ ಬನ್ನಿ ಗಾಯ್ಸ್. ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೋಬೇಕು.
ಅಷ್ಟ್ರೊಳಗೆ ಬೆಂಕಿ ಹೊಟ್ಟೋಣ ಬನ್ನಿ ಗೈಸ್.
ನಮ್ಮ ಹುಡುಗ ಬೆಂಕಿ ಹಚ್ಚೋದ್ರಲ್ಲಿ ಫೇಮಸ್ಸು.
ಎಷ್ಟು ಬೆಂಕಿ ಹೊಡಲ್ಲ.
ಚಿಕನ್ ತೊಳಿತಾ ಇದ್ದೀವಿ. ಅಡುಗೆಯಲ್ಲಿ ಕ್ಲೀನ್ ಇಂಪಾರ್ಟೆಂಟ್.
ಮತ್ತೆ ಮಳೆ ಬರೋಕೆ ಮುಂಚೆ ಬೆಂಕಿ ಹೊಡ್ಬೇಕು.
ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ. ಅರಿಶಿಣ ಪುಡಿ, ಖಾರದ ಪುಡಿ, ಕಲ್ಲುಪ್ಪು, ಪೆಪ್ಪರ್ ಪೌಡ್ರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀವಿ. ಮಸಾಲ ಎಲ್ಲ ಚಿಕನ್ನಿಗೆ ಹಿಡಿಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಅರ್ಧ ಗಂಟೆ ಮ್ಯಾರಿನೇಟ್ ಮಾಡೋಣ.
ಬೆಂಕಿ ಚೆನ್ನಾಗಿ ಹತ್ತಾ ಇದೆ, ಪಾತ್ರೆ ಇಡ್ತಾ ಇದೀವಿ. ಎಣ್ಣೆ ಹಾಕ್ತಾ ಇದ್ದೀವಿ.
ಅದೇ ಹುಟ್ಟೆ ಬಿಟ್ಟು ಬಂದಿಲ್ಲಿ.
ಎಂತ ಕೆಲಸ ಆತ್ ಮರಿ. ತವರ ಕಣ್ಣೆ ತವರ ಒಂದು ಹುಟ್ಟು ಮಾಡೋಣ.
ಹುಟ್ ಮಾಡ್ರ.
ನಾಟಿ ಸ್ಟೈಲ್ ಹುಟ್ಟಿ.
ಏನ್ ಸೈಕಿದ್ರಂದ್ರೆ
ಅಂತ ಜೀವನದಲ್ಲಿ ಏನಿಲ್ಲ.
ಹ್ಞೂ ಅಲ್ಲಿ ಒಳ್ಳೆ ಎಡವಟ್ಟಾತಲ್ಲ. ಸಾಕ್ ಮಗ, ಇದೇ ಹುಟ್ಟಿ ಇವತ್ತು. ರೆಕಾರ್ಡು ಗಿನ್ನಿಸ್ ರೆಕಾರ್ಡ್ ಮಾಡಿಯಲ್ಲ. ಸದ್ಯಕ್ಕೆ ಇದೇ ಹುಟ್ಟು. ಈರುಳ್ಳಿ ಹಾಕ್ತಾ ಇದೀವಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹುಟ್ಟಿಗೆ ಬರಗಾಲ.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಟೊಮೆಟೊ ಮತ್ತು ಹಸಿಮೆಣಸು ಹಾಕ್ತಾ ಇದೀವಿ.
ಯಾರ
ಮ್ಯಾರಿನೇಟ್ ಆಗಿರೋ ಚಿಕನ್ನ ಹಾಕ್ತಾ ಇದೀವಿ.
ಏನ ರುಬ್ಬಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಈರುಳ್ಳಿ ಇದಕ್ಕೆ ಹಾಕ್ತಾ ಇದೀವಿ.
ಬಿರಿಯಾನಿ ಮಸಾಲೆ ಹಾಕ್ತಿದೀವಿ.
10 ಲೋಟ ನೀರು ಬೇಕು. ನಾವು ಅಕ್ಕಿ ತೊಳ್ಕೊತಿದೀವಿ.
ನೀರ್ ಹಾಕ್ತಾ ಇದೀವಿ.
ಹಿಂಗ್ ಬರೋ ಚೆನ್ನಾಗ್ತದೆ.
ಅಕ್ಕಿನ ಕ್ಲೀನಾಗಿ ತೊಳ್ಕೊಳ್ಬೇಕು.
ತೊಳೆದಿಟ್ಟಿರೋ ಬಾಸುಮತಿ ರೈಸ್ನ ಹಾಕೋತಿದೀವಿ. ಮುಚ್ಚ ಹಾಕೋದು. ಮಳೆ ಬರೋ ತರ ಇದೆ, ನೀರ್ ಹಾಕ್ತಾ ಇದೀವಿ.
ಅರ್ಧ ಗಂಟೆ ಬೇಯೋ ತನಕ ಮುಚ್ಚಳ ಮುಚ್ತಾ ಇದೀವಿ.
ಮಳೆ ಬಂದ್ರೆ ನಾಲ್ಕು ಜನ ನಾಲ್ಕು ಕಡೆ ಹಿಡ್ಕೊಂಡ್ರೆ ಆತು.
ಬಿರಿಯಾನಿ ರೆಡಿ ಆಗಿದೆ, ದಮ್ ಕಟ್ಟೋಣ ಬನ್ನಿ ಗಾಯ್ಸ್.
ಬಿರಿಯಾನಿ ರೆಡಿ ಇದೆ, ಬನ್ನಿ ದಮ್ ಓಪನ್ ಮಾಡೋಣ.
ಫುಲ್ಲು. ನಿಧಾನ ನಿಧಾನ ಹೊರದು.
ಬಿರಿಯಾನಿ ಮಾತ್ರ ಸೂಪರ್ ಆಗಿದೆ.
ಬಿರಿಯಾನಿ ಮಾತ್ರ ಸೂಪರ್ ಆಗಿದೆ.
ಚಿಂದಿ ಬಿರಿಯಾನಿ.
ಬಿರಿಯಾನಿ ಸೂಪರ್ ಆಗಿದೆ.
ಕಸ್ವ ತಿನ್ನಿ.
ಬಿರಿಯಾನಿನ ನೀವು ತಿನ್ನಿ.